ಗಣೇಶ ಪ್ರೊಸೆಷನ್ ಸಂದರ್ಭದಲ್ಲಿ ನಡೆದಂತಹ ಕಲ್ಲು ತೂರಾಟ, ಅದರಲ್ಲಿ ಗಾಯಗೊಂಡಿರುವಂತಹ ಗೌರಮ್ಮ ಅನ್ನೋರನ್ನ ಇಲ್ಲಿಗೆ ಕರ್ಕೊಂಡು ಬಂದು ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ಇಂದ್ರೇಶ್ ಕುಮಾರ್ ಅವರು, ನಮ್ಮ ಸ್ಥಳೀಯ ನಾಯಕರಾಗಿರುವಂತಹ ಸ್ವಾಮಿಗೌಡರು ಅವರ ನೇತೃತ್ವದಲ್ಲಿ ಬಂದು ಎ ಡಿ ಜಿ ಪಿ ಅವರಿಗೆ ಮನವಿಯನ್ನು ಕೂಡ ಕೊಟ್ಟಿದ್ದೀವಿ.
ನಾವು ಶಾಂತಿಯಾಗಿ ಕೆಲಸ ಮಾಡೋಕ್ಕಾಗಲ್ಲಪ್ಪ ಇಲ್ಲಿ. ಕ್ರಾಂತಿ ನಿಮ್ಮ ಸೀನಿಯರ್ ಅಂತ ಬೆಲೆ ಕೊಡ್ತೀವಿ ಇಲ್ಲಿ. ಲೋಗೋ
ತಕ್ಷಣಕ್ಕೆ ಕ್ರಮ ಕೈಗೊಳ್ಳಬೇಕು.
ಸ್ವಲ್ಪ ನೈನ್ ಡೌನ್ ಮಾಡ್ರಪ್ಪ, ಲೋಗೋ ಕಾಣಿಸ್ಲಿ.
ಅಲ್ಲಿ ಆ ಬಡಾವಣೆಯಲ್ಲಿ ಜನ ಓಡಾಡುವಂಥದ್ದು ಕಷ್ಟ ಆಗಿದೆ. ಆ ಮಸೀದಿ ಬಂದಾದ ನಂತರ ಎಲ್ಲರಿಗೂ ಅಲ್ಲಿ ತೊಂದರೆ ಆಗ್ತಾ ಇದೆ. ಆ ರಸ್ತೆನಲ್ಲಿ ಹೋಗೋರ್ನು ಕೂಡ ಅದಕ್ಕೆ ಕಿರುಕುಳ ಕೊಡುವಂತ ಘಟನೆಗಳು ಸಂಭವಿಸ್ತವೆ. ಅದು ಬರೀ ಗಣೇಶೋತ್ಸವ ಸಂದರ್ಭದಲ್ಲಿ ಮಾತ್ರ ಅಲ್ಲ, ದಿನನಿತ್ಯನೂ ಕೂಡ ಕಿರುಕುಳಗಳು ಪ್ರಾರಂಭವಾಗಿದೆ ಅಂತ ಹೇಳಿ ಮನವಿಯನ್ನು ಮಾಡ್ಕೊಂಡಿದೀವಿ. ಹಾಗೆ ಆ ಮಸೀದಿಯಲ್ಲಿ ಕಲ್ಲು ತೂರಾಟವನ್ನು ಮಾಡಿರೋದ್ರಿಂದ ಮಸೀದಿ ಸಮಿತಿಯ ಎಲ್ಲರನ್ನೂ ಕೂಡ ವಿಚಾರಣೆಗೆ ಒಳಪಡಿಸಬೇಕು, ಅವ್ರ ಮೇಲೆ ಕ್ರಮ ಜರುಗಿಸಬೇಕು ಅಂತನೂ ಕೂಡ ನಾವು ಪೊಲೀಸ್ ಇಲಾಖೆಗೆ ಮನವಿ ಮಾಡ್ಕೊಂಡಿದೀವಿ. ಇದುವರೆಗೂ ಸುಮಾರು ಇಪ್ಪತ್ತಾರು ಜನರನ್ನ ಗುರುತು ಮಾಡಿದ್ದಾರೆ, ಅದರಲ್ಲಿ ಇಪ್ಪತ್ತೊಂದು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನೂ ಯಾರ್ಯಾರು ಭಾಗಿಯಾಗಿದ್ದಾರೆ ಅದ್ರ ಬಗ್ಗೆ ಎಲ್ಲ C C C C T V ಫುಟೇಜ್ಗಳು ಹಾಗೂ ಬೇರೆ ಯಾರು ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದಂಥದ್ದಿದ್ರೆ ಅದನ್ನು ಕೂಡ ಅವರು ನೋಡಿ ಪರಿಶೀಲನೆ ಮಾಡುತ್ತಿದ್ದಾರೆ. ನನಗೆ ವಿಶ್ವಾಸ ಇದೆ, ಎ ಡಿ ಜಿ ಪಿ ಅವರೇ ಖುದ್ದಾಗಿ ಇಲ್ಲಿಗೆ ಬಂದಿದ್ದಾರೆ. ಎಸ್ ಪಿ ಅವರು ಇರ್ಬೋದು, ಇಲ್ಲಿ ಬೆಂಗಳೂರಿನಲ್ಲಿ ಡಿ ಸಿ ಪಿ ಆಗಿರುವಂತಹ ಶ್ರೀನಿವಾಸ್ ಗೌಡ್ರು ಇರ್ಬೋದು, ನಮ್ಮ ಮೈಸೂರಿನ ಎಸ್ ಪಿ ಆಗಿರುವಂತಹ ವಿಷ್ಣುವರ್ಧನ್ ಅವರು ಇರ್ಬೋದು, ಸ್ಥಳೀಯ ಎಸ್ ಪಿ ಅವರು ಇರ್ಬೋದು, ಪ್ರತಿಯೊಬ್ಬರು ಬಂದಿದ್ದಾರೆ. ಪೊಲೀಸ್ ಇಲಾಖೆಯವರ ಮೇಲೆ ನಾವು ವಿಶ್ವಾಸವಿಟ್ಟು ಇವತ್ತು ಈ ಪ್ರತಿಭಟನೆಯನ್ನ ಕೈ ಬಿಟ್ಟಿದ್ದೀವಿ.
ಸ್ಟೇಷನ್ ಹತ್ರ ಬೈಟ್ ತಗೋತಾ ಇದೀವಿ.
ಅವರು ತಕ್ಷಣಕ್ಕೆ ಕ್ರಮ ಜರುಗಿಸ್ತಾರೆ ಅನ್ನೋ ನಂಬಿಕೆಯಿಂದ ನಾವು ಹೋಗ್ತಾ ಇದ್ದೀವಿ.
ಹಾ ಹಾ ಹಾ.
ನಿನ್ನೆ ಎಲ್ಲ ಮೊನ್ನೆ ಈದ್ ಪ್ರೊಸೆಷನ್ ಅಲ್ಲಿ ಹೆಗಲು ಸುತ್ತ ಚಾದರವನ್ನು ಹಾಕೊಂಡು ತಲೆಗೆ ಟೋಪಿ ಇಟ್ಕೊಂಡು ಪ್ರವಾದಿ ಮೊಹಮ್ಮದ್ ಮೊಹಮ್ಮದರನ್ನ ಮೊಹಮ್ಮದ್ ಪ್ರವಾದಿ ಮೊಹಮ್ಮದ್ ಪ್ರವಾದಿ ಅಂತ ಕರ್ಕೊಂಡು ಶಾಂತಿ ಪ್ರಿಯ ಧರ್ಮ ಶಾಂತಿ ಪ್ರಿಯ ಧರ್ಮ ಅಂತ ಹೇಳ್ಕೊಂಡು ಬಹಳ ಉದ್ದುದ್ದ ಭಾಷಣವನ್ನು ಮಾಡಿದ್ರು ಸಿದ್ದರಾಮಯ್ಯನವರು. ಈ ಕಲ್ಲು ಬಿಸಾಡಿದವ್ರು ಯಾರು? ಶಾಂತಿ ಪ್ರಿಯರದ ತಾಣವಾಗಿರುವಂತ ಮಸೀದಿಯಿಂದಲೇ ಕಲ್ಲು ಬಿದ್ದಿದೆ. ಅವ್ರು ಶಾಂತಿ ಪ್ರಿಯರಿಲ್ಲ ಅಲ್ಲ ಅಂತ ಹೇಳಿ ಜಗತ್ತಿಗೆ ಗೊತ್ತಿದೆ. ಐವತ್ತೇಳು ಇಸ್ಲಾಮಿಕ್ ದೇಶದಲ್ಲಿ ಎಲ್ಲೂ ಶಾಂತಿ ನೆಲೆಸಿಲ್ಲ, ಅವರೇ ಬಹುಸಂಖ್ಯಾತರಾದ್ರೂ ನೆಲೆಸಿಲ್ಲ. ಅವರು ಅಲ್ಪಸಂಖ್ಯಾತರಾಗಿರೋ ಜಾಗದಲ್ಲಿ ಬೇರೆಯವ್ರಿಗೂ ಶಾಂತಿಯಿಂದ ಇರಕ್ ಬಿಡಲ್ಲ ಅನ್ನೋದು ಜಗತ್ತಿನ ಇತಿಹಾಸನೇ ಹೇಳ್ತಾ ಇದೆ. ಆದ್ರೂ ನೀವು ಶಾಂತಿ ಪ್ರಿಯರು ಅಂತ ಹೇಳ್ತಾ ಇದ್ದೀರಿ ಸರ್. ಕಲ್ಲು ಬಿಸಾಡ್ದವ್ರು ಯಾರು ಸರ್? ಕಲ್ಲು ಬಿಸಾಡ ಪ್ರೊವೊಕೇಶನ್ ಅನ್ನೋದೇ ಬರ್ಲಿಲ್ಲ ಅಂದ್ರೆ ಇವತ್ತು ಮದ್ದೂರಿನಲ್ಲಿ ಘಟನೆ ಸಂಭವಿಸ್ತಿತ್ತ? ಕೆರಗೋಡ್ನಲ್ಲಿ ಏನು ಭಾರತದ ತ್ರಿವರ್ಣ ಧ್ವಜ ಹಾರಿಸಿದ್ರೆ ತಗಾದೆ ಶುರುವಾಗುತ್ತೆ. ಈ ಕಳೆದ ಸಾರಿ ನಾಗಮಂಗಲದಲ್ಲಿ ಗಣಪತಿ ಪ್ರೊಸೆಷನ್ ಟೈಮಲ್ಲಿ ಕಲ್ಲು ಬಿಸಾಡಿದ್ದು ಮಾತ್ರ ಅಲ್ಲ, ಅಂಗಡಿ ಮುಂಗಟ್ಟನ್ನು ಸುಟ್ಟಾಕಿದ್ರು. ಈಗ ಮದ್ದೂರಿನಲ್ಲಿ ನಡೆದಿದೆ. ಮಂಡ್ಯ ಶಾಂತಿಯುತವಾಗಿ ಇದ್ದಿದ್ದಂತ ಮಂಡ್ಯ ಇವತ್ತು ಅಶಾಂತಿಯ ತಾಣವಾಗ್ತಾ ಇದೆ. ಈ ಮೂರೂ ಘಟನೆಗಳು ನಿಮ್ಮ ಸರ್ಕಾರದಲ್ಲೇ ನಡೆದಿರುವಂಥದ್ದು. ಮೈಸೂರಿನಲ್ಲಿ ಏನ್ ನಡೀತಾ ಇದೆ ಅಂತ ನಿಮಗೆ ಗೊತ್ತಿದೆ. ಇತ್ತೀಚೆಗೆ ತಾನೇ ಉದಯಗಿರಿನಲ್ಲಿ ಪೊಲೀಸರನ್ನು ಅಟ್ಟಿಸ್ಕೊಂಡ್ ಬಂದಿದ್ದು ನಾವು ನೋಡಿದೀವಿ. ಪೊಲೀಸ್ ಜೀಪಿಗೆ ಕಲ್ಲು ಹೊಡೆದಿದ್ದು ನೋಡಿದೀವಿ. ಅಲ್ಲಿನ ಡಿ ಸಿ ಪಿ ಅವ್ರನ್ನ ಅಟ್ಟಿಸ್ಕೊಂಡು ಹೋಗಿದ್ದನ್ನು ನಾವು ನೋಡಿದೀವಿ. ಮುತ್ತುರಾಜ್ ಅವ್ರ ಕಾಲಿಗೆ ಕಾರಿಗೆ ಕಲ್ಲು ಬಿದ್ದಿದ್ದು ನೋಡಿದೀವಿ. ಕಮಿಷನರು ಸೀಮಾ ಲಾಟ್ಕರ್ ಅವರ ಕಾರಿಗೆ ಆ ಕಾರನ್ನೇ ಜಖಂ ಮಾಡ್ಲಿಕ್ಕೆ ಹೋಗಿದ್ದನ್ನ ನಾವು ನೋಡಿದೀವಿ. ಇವೆಲ್ಲ ನಿಮ್ ಕೆಳಗಡೆನೆ ಆಗ್ತಾ ಇರೋಂಥದ್ದು ಸರ್. ಯಾಕಾಗಿ ಈ ಮುಸಲ್ಮಾನರಲ್ಲಿ ಒಂದೊಂದು ಜನ ಪುಂಡ್ರಾಗ್ಬಿಡ್ತಾರೆ ಯಾಕೆ ಹೇಳಿ? ಆ ಪುಂಡ್ರದ ವಿರುದ್ಧ ಕೇಸ್ಗಳನ್ನೆಲ್ಲ ವಾಪಸ್ ತೆಗೆದುಕೊಳ್ತೀವಿ, ಅವರಿಗೆ ನಾವು ಆತ್ಮರಕ್ಷಣೆಯನ್ನ ಕೊಡ್ತೀವಿ ಅಂತೇಳಿ ಹೇಳ್ಬಿಟ್ಟು ನಿಮ್ಮ ಸರ್ಕಾರ ಅಂತ ಧೈರ್ಯವನ್ನ ತುಂಬಿದೆ. ಯು I P A ಕೇಸ್ಗಳನ್ನ ವಾಪಸ್ ತೆಗೆದುಕೊಂಡಿದ್ದೀರಿ, ಡಿ ಜೆ ಹಳ್ಳಿ ಮತ್ತು ಕೆ ಜಿ ಹಳ್ಳಿ ಪ್ರಕರಣಗಳನ್ನು ವಾಪಸ್ ತೆಗೆದುಕೊಂಡಿದ್ದೀರಿ. ಈಗ ಎಲ್ಲ ಅವ್ರ ವಿರುದ್ಧ ಇದ್ದಂತೆ ಎಲ್ಲಾ ಪ್ರಕರಣಗಳನ್ನು ವಾಪಸ್ ತೆಗೆದುಕೊಂಡು ಅವ್ರನ್ನ ಶಾಂತಿ ಪ್ರಿಯರು ಅಂತ ನೀವೇ ಅವರಿಗೆ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀರಿ. ಹಾಗಾಗಿ ನಮ್ಮವನೇ ಇದ್ದಾನೆ, ಮುಖ್ಯಮಂತ್ರಿ ಆಗಿದ್ದಾನೆ, ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾನೆ ಅನ್ನೋ ಧೈರ್ಯ ಅವ್ರಿಗೆ ಬಂದಿದೆ. ಹಾಗಾಗಿ ಕಲ್ಲು ಬಿಸಾಡ್ತಾ ಇದ್ದಾರೆ.